ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮನೆ ಎದುರು ಹಾದು ಹೋಗುವಂತ ಈ ರಸ್ತೆಯಲ್ಲಿ ಕಸ ಎಸೆಯುವವರು ಸಾಮಾನ್ಯರಲ್ಲ, ಅದು ಓದು ಬರಹ ಕಲಿತ ವಿದ್ಯಾವಂತರೇ ಆಗಿದ್ದಾರೆ. ಡಿಸಿ ಕಚೇರಿ ಬಳಿ ಬರುವಂತಹ ಇವರು ಮನೆಯಿಂದ ಬರುವಾಗಲೇ ಕಸದ ಪ್ಲಾಸ್ಟಿಕ್ ಕವರನ್ನು ಹಿಡ್ಕೊಂಡೇ ಇಲ್ಲಿಗೆ ಬರ್ತಾರೆ. ನಗರಸಭೆಯ ಈ ಹೆಣ್ಮಕ್ಳು ಕಲಿತ ಅನಾಗರಿಕರು ಇಲ್ಲಿ ಕಸ ಎಸೆಯದಂತೆ ತಮಗೆ ತಿಳಿದಿದ್ದನ್ನ ಮಾಡ್ತಿದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ರಸ್ತೆಗೆ ಒಂದೆರಡು ಸಿಸಿ ಕ್ಯಾಮೆರಾ ಅಳವಡಿಸಿದ್ರೆ ನಮ್ಮಂತಹ ಕಲಿತ ಅನಾಗರಿಕರು ಸರಿ ಹೋಗಬಹುದೇನೋ ಅಂತ ಅನಿಸ್ತದೆ. ಅಷ್ಟು ಮಾತ್ರವಲ್ಲದೆ ಮಂಡ್ಯ ನಗರಸಭೆಯ ನಿಯಂತ್ರಣದಲ್ಲೇ ಇರುವಂತಹ ತರಕಾರಿ ಮಾರುಕಟ್ಟೆಯಲ್ಲಿ ಕಟ್ಟುನಿಟ್ಟಾಗಿ ಪ್ಲಾಸ್ಟಿಕ್ ನಿಷೇಧ ಜಾರಿಗೆ ತರಲು ಸಾಧ್ಯವಿದೆ. ಈ ದಿಸೆಯಲ್ಲೂ ಕೂಡ ನಗರಸಭೆಯ ಕಾರ್ಯಪ್ರವೃತ್ತರಾಗಲಿ, ಪ್ಲಾಸ್ಟಿಕ್ ಬಳಸುವ ವ್ಯಾಪಾರಿಗಳಿಗೆ ಮಾರುಕಟ್ಟೆಯಿಂದ ಗೇಟ್ ಪಾಸ್ ನೀಡಲಿ. ಮೊದಲೆಲ್ಲ ಜನರು ತರಕಾರಿ ಮಾಂಸ ತರಲು ಮನೆಯಿಂದಲೇ ಬ್ಯಾಗು, ಟಿಫಿನ್ ಕ್ಯಾರಿಯರ್ ಹೊತ್ತೊಯ್ಯುತ್ತಿರಲಿಲ್ಲವೇ?
ನೀವೇ ಪೇಂಟ್ ಮಾಡ್ತೀರಾ?
ಸರ್, ನಾವೇ ಮಾಡ್ತಿರೋದು.
ಕಮ್ಯುನಿಟಿ ಮೊಬಿಲೈಸರ್.
ಹೆಲ್ಪರ್ಗಳು, ನಾವು ಮಾಡ್ಕೊತೀವಿ ಸರ್. ಒಬ್ರೇ.
ಈಗ ಆಯಿತು, ಒಂದು 2 ನಿಮಿಷ ಮಾತಾಡಿ ಏನು ಅಂತ, ಏನು ಇದ್ರ ಉದ್ದೇಶ ಏನು, ಏನಕ್ಕೆ ಮಾಡ್ತಾ ಇದ್ದೀರಿ? ಸ್ನೇಹಿತರೆ, ಇಲ್ಲಿ ನಾವು SP office, SP ಮನೆ ಮುಂದೆ ಇರ್ತಕ್ಕಂಥ ರಸ್ತೆ ಇದು. ಮಂಡ್ಯ ನಗರದಲ್ಲಿ ವಾರ್ಡ್ ನಂಬರ್ ಎಷ್ಟಪ್ಪ ಇದು? 9? ವಾರ್ಡ್ ನಂಬರ್ 9, SP ಮನೆ ಮತ್ತು ಡಿಸ್ಟ್ರಿಕ್ಟ್ ಜಡ್ಜ್ ಮನೆಗಳಿರ್ತಕ್ಕಂಥ ರಸ್ತೆ. ಇಲ್ಲಿ ಸಾರ್ವಜನಿಕರು ಎಲ್ಲನಲ್ಲಿ ಕಸ ಹಾಕೋದು, ಎಲ್ಲ ಗಲೀಜು ಮಾಡ್ತಕ್ಕಂಥದ್ದು ಸಾಮಾನ್ಯ ಮಾಡ್ತಾ ಇರ್ತಾರೆ. ಇಲ್ಲಿ ಎಲ್ಲ ಮನೆಗಳಿಗೂ ಈಗ ವೆಹಿಕಲ್ಗಳು ನಗರಸಭೆಯಿಂದ ಹೋದರೂ ಕೂಡ ಸಾರ್ವಜನಿಕ ರಸ್ತೆಯನ್ನು ಗಲೀಜು ಮಾಡ್ತಕ್ಕಂಥದ್ದು, ಕಸ ಇರ್ತಕ್ಕಂಥದ್ದು ನಮ್ಮ ನಾಗರಿಕರಿಗೆ ಜನ್ಮದತ್ತವಾಗಿ ಬಂದ್ಬಿಟ್ಟಿದೆ. ಹಾಗಾಗಿ ಅದ್ರ ಬಗ್ಗೆ ಪಾಪ ಇಲ್ಲಿ ನಮ್ಮ ನಗರಸಭೆ ಕಮ್ಯುನಿಟಿ ಮೊಬಿಲೈಸರ್ಗಳು ಕೆಲವೊಂದು ವಿಭಿನ್ನವಾಗಿ ಚಿತ್ರಗಳನ್ನು ಮತ್ತು ಕಲಾತ್ಮಕ ವಸ್ತುಗಳನ್ನ ಇಟ್ಟು ಇಟ್ಟು ಇಲ್ಲಿ ಕಸ ಹಾಕದ ರೀತಿ ಜಾಗೃತಿ ಮೂಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಬನ್ನಿ ಮೇಡಮ್, ಮಾತಾಡಿ, ನೀವು ಹೇಳ್ತೀನಿ. ಏನಿದ್ರ ಉದ್ದೇಶ ಏನು?
ಸರ್ ನಮಸ್ತೆ, ನಾವು ನಗರಸಭೆಯಿಂದ ವಿನುತಾ ಅಂತ ಹೇಳಿ ಸರ್, ಇವರು ರಶ್ಮಿ ಅಂತ.
ನಿಮ್ಮ ಹೆಸರು?
ನಮ್ಮ ಉದ್ದೇಶ ಏನು ಅಂದ್ರೆ, ನಾವು ಕಮ್ಯುನಿಟಿ ಮೊಬಿಲೈಸರ್ಸ್. ನಮ್ಮ ಉದ್ದೇಶ ಏನು ಅಂತಂದ್ರೆ, ರೋಡ್ಗಳಲ್ಲಿ ಕಸದಗಳನ್ನ ಹಾಕ್ಬಾರ್ದು, ಕಸದ ಸ್ಪಾಟ್ಗಳು ಕ್ರಿಯೇಟಿವ್ ಆಗ್ಬಾರ್ದು ಅಂತ ಅನ್ನೋದು ನಮ್ಮ ಉದ್ದೇಶ. ಇಲ್ಲಿ ಸಾರ್ವಜನಿಕರು ತುಂಬಾ ಕಸ ಹಾಕ್ತಿದ್ರು ಸರ್, ಮತ್ತೆ ಪಬ್ಲಿಕ್ ಟಾಯ್ಲೆಟ್ ಇದೆ ಅಂದ್ಬಿಟ್ಟು ಅಲ್ಲೂ ಕೆಡಿಸ್ತಾ ಇದ್ರು. ಇದು ಹಾಕ್ಬಾರ್ದು ಅನ್ನೋದು ಉದ್ದೇಶ ಸರ್. ಅದಕ್ಕೆ ಕಸದಿಂದ ವೇಸ್ಟ್ ಆಗಿ ಬಿದ್ದಿರೋ ಟೈರ್ಗಳು ಮತ್ತೆ ಕಲ್ಲುಗಳು ಇದನ್ನ ಯೂಸ್ ಮಾಡಿ ಇಲ್ಲಿ ಗಿಡಗಳು ಹಾಕೋಣ ಅಂದ್ಬಿಟ್ಟು ಮಾಡ್ತಾ ಇದೀವಿ ಸರ್.
ಓಕೆ, ಇದರಿಂದ ಕಸ ಹಾಕ ತಪ್ಪತ್ತೆ ಅಂತ ನಿರೀಕ್ಷೆ ಮಾಡ್ತೀರಾ?
ಸರ್, ಸಾರ್ವಜನಿಕರು ಇದನ್ನ ನೋಡಿದಾಗ ಅವರು ಖುಷಿ ಆಗ್ಬೇಕು. ಇಷ್ಟು ಚೆನ್ನಾಗಿದ್ದಿಲ್ಲ ಈ ಜಾಗದಲ್ಲಿ ನಾವು ಹಾಳು ಮಾಡ್ಬಾರ್ದು, ಜಾಗನ ಕೆಡಿಸ್ಬಾರ್ದು, ಇಲ್ಲಿ ಕಸ ಹಾಕ್ಬಾರ್ದು ಅನ್ನೋದು ಅವ್ರು ಖುಷಿ ಆಗ್ಬೇಕು ಅವ್ರ ಮನ್ಸಿಗೆ. ಆ ರೀತಿ ಮಾಡ್ತಾ ಇದೀವಿ sir.
Okay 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 right.
ನಮ್ಗೆ ಸಾಥ್ ಕೊಡ್ತಿರೋದು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮನು ಸರ್ ಮತ್ತೆ ರಾಜು ಮೇಸ್ತ್ರಿ ಅಂತ ಅನ್ಬಿಟ್ಟು, ಮತ್ತೆ ನಮ್ಮ ಹೆಲ್ಪರ್ಗಳು ಎಲ್ಲ ಸೇರಿ ಮಾಡ್ತಿದೀವಿ ಸರ್.
ರಾಜು ಸರು ಮತ್ತೆ Mahadev ಅಂತೇಳಿ ಹೆಲ್ಪರ್ಗಳು ಎಲ್ಲ.
Okay okay ರೈಟ್. ಸೊ ತುಂಬ ಕಡೆ ನಗರದಲ್ಲಿ ಮಾಡಿರೋದು ಸಕ್ಸಸ್ ಆಗಿದೆ.
ತುಂಬಾ ಕಡೆ ಮಾಡ್ತಾ ಇದೀವಿ ಇವಾಗಲೂ ಮಧ್ಯೆ ಮಧ್ಯೆ ಎಲ್ಲಿ ನಮ್ಗೆ ಜಾಸ್ತಿ ಅಂತ ಅನ್ಸುತ್ತೆ ಅದನ್ನ ನೋಡಿ ಮಾಡ್ತಾ ಇದೀವಿ ಸರ್.
ಸೊ ಕಸ ಎಲ್ಲನಲ್ಲಿ ಬಿಸಾಕೋದು ನಿಲ್ಬೇಕು ಅನ್ನೋದು ನಮ್ಮ ಇರ್ತಕ್ಕಂಥ ಉದ್ದೇಶ.
ಹೌದು ಸರ್, ಹೌದು. ಪ್ರತಿ ಮನೆ ಮುಂದೆ ಕಸದ ಗಾಡಿಗಳು ಹೋಗ್ತಾನೆ ಇದೆ, ಆದ್ರೆ ಜನಗಳು ಈ ತರ ಮಾಡ್ತಾನೆ ಇದ್ರೆ ಹಾಕ್ತಿರೋರು ಯಾರು ಅಂದ್ರೆ ಈ ನಗರದಲ್ಲಿ ವಾಕಿಂಗ್ ಬರೋರೆಲ್ಲ ಎಜುಕೇಟೆಡ್ ಗಳೇ.
ವಾಕಿಂಗ್ ಬರ್ತಾರೆ ಸರ್, ವಾಕಿಂಗ್ ಬಂದಾಗ ಹಿಂಗ ಹಾಕ್ಬಿಟ್ಟು ಹೋಗ್ತಾರೆ.
ಆಲ್ಮೋಸ್ಟ್ ರೋಡ್ ಕಸ ಹಾಕೋದು ಎಜುಕೇಟೆಡ್ ಗಳೇ. ಅನ್ಎಜುಕೇಟೆಡ್ ಗಳಿಗೆ ಒಂದಿನ ಎರಡ್ ದಿನ ಹೇಳಿದ್ರೆ ಮೂರನೇ ದಿನಕ್ಕೆ ಆತರ ಮಾಡಲ್ಲ. ಆಯ್ತು ನಾವು ಗಾಡಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ವಾಕಿಗೆ ಬರೋರು ಪ್ರತಿಯೊಬ್ರು ಎಜುಕೇಟೆಡ್ ಗಳೇ, ಅವ್ರುಗಳೇ ತಂದು ಈ ತರ ಕಸನ ರೋಡ್ಗೆ ಎಸಿತಿರೋದು ಸರ್.
ಈಗ ಬೇರೆ ಬೇರೆ ಮುನ್ಸಿಪಾಲ್ಟಿಗಳಲ್ಲಿ ಕಸ ಇರ್ತಕ್ಕಂಥವ್ರು ಫೋಟೋ ಹೊಡೆದು ಕಳಿಸಿದ್ರೆ, ವಿಡಿಯೋ ಕಳಿಸಿದ್ರೆ ಅವ್ರಿಗೆ ದಂಡ ಹಾಕೋದೊಂದು ಪದ್ಧತಿ ಬಂದಿದೆ.
ಹೌದು ಸರ್,
ಆಯಿತಾ? ಇಲ್ಲಿ ಕೂಡ ಸಾರ್ವಜನಿಕರ ನಗರಸಭೆಯಿಂದ ಕಸ ಎರಚುವಂಥದ್ದನ್ನ ಬೀದಿಲಿ ಬಿಸಾಕ್ತಕ್ಕಂಥದ್ದು ಫೋಟೋ ವಿಡಿಯೋ ಮಾಡಿದರೆ ದಂಡ ಹಾಕೋದಕ್ಕೆ ಸ್ವಲ್ಪ.
ಹೌದು ಸರ್. ನಮ್ಮ ಮೇಡಮ್ ಕಮಿಷನರ್ ಮೇಡಮ್ ಕೂಡ ಪಂಪಶ್ರೀ ಮೇಡಮ್ ಹೇಳಿದ್ದಾರೆ, ಅದರ ರೋಡ್ಗೆ ಕಸ ಹಾಕೋರು ಏನಾದ್ರು ನಮ್ ಗಮನಕ್ಕೆ ಬಂದ್ರೆ ಅಂತವ್ರಿಗೆ ಫೈನ್ ಹಾಕಿ ಅಂತಾನೆ ಮೇಡಮ್ ಹೇಳಿದ್ದಾರೆ sir.
Okay okay.
Thank you sir.
So ನೋಡೋಣ, ನಮ್ಮ ನಗರದ ನಾಗರಿಕರು, ಮಂಡ್ಯ ನಗರದ ನಾಗರಿಕರು ಭಾಳ ಜನ ಅವ್ರು ಹೇಳ್ತಾರೆ ವಿದ್ಯಾವಂತರೇ ಈ ಕೆಲಸ ಮಾಡ್ತಿದ್ದಾರೆ, ಪಾಪ ಅವಿದ್ಯಾವಂತರು ಆ ಕೆಲಸ ಮಾಡ್ತಿಲ್ಲ. ಅವಿದ್ಯಾವಂತರು ಶಿಸ್ತಾಗಿ ನಗರಸಭೆಗೆ ಸೇರಿರ್ತಕ್ಕಂಥ ವಾಹನಗಳ ಕಸ ಹಾಕಿದ್ರೆ ವಿದ್ಯಾವಂತರು ಅನ್ಸ್ಕೊಂಡ ಜನನೇ ಇವತ್ತು ಈ ರಸ್ತೆಗಳಲ್ಲಿ ಫುಟ್ಪಾತ್ಗಳಲ್ಲಿ ಕಸ ಎರಚಿ ಸಾರ್ವಜನಿಕರ ಆರೋಗ್ಯವನ್ನು ಹಾಳು ಮಾಡತಕ್ಕಂಥ ಒಂದು ಹೀನ ಕೆಲಸವನ್ನು ಮಾಡ್ತೀರ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎಷ್ಟು ಮಟ್ಟಿಗೆ ಸರಿ ಹೋಗುತ್ತೋ ಗೊತ್ತಿಲ್ಲ. SP ಮನೆ ಮುಂದೆ ಮತ್ತು ಇಲ್ಲಿ ಡಿಸ್ಟ್ರಿಕ್ಟ್ ಜಡ್ಜ್ ಇರ್ತಕ್ಕಂಥ ಮನೆ ಮುಂದೆ ಇರ್ತಕ್ಕಂಥ ರಸ್ತೆ ಇದು. ಇಲ್ಲಿ ಬೆಳಗ್ಗೆ ವಾಕಿಂಗ್ ಬರ್ತಕ್ಕಂಥವ್ರು ಈ ರೀತಿ ಕಸಗಳನ್ನ ಹಾಕಿ ಅಧ್ವಾನ ಮಾಡ್ತೀರ ಅಂತೇಳಿ ಅದನ್ನು ಒಂದು ವಿಶೇಷವಾದ ಸ್ಥಳವಾಗಿ ಗುರುತಿಸಿದ್ದಾರೆ. ಇದು ಎಷ್ಟು ಮಟ್ಟಿಗೆ ನಗರದ ನಾಗರಿಕರು ನಗರಸಭೆ ಪ್ರಯತ್ನಕ್ಕೆ ಕೈ ಜೋಡಿಸ್ತಾರೆ ನೋಡೋಣ.